ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಶತ್ರುಸ್ತಂಭನ ಅಂದರೆ ಶತ್ರು ಸ್ತಂಭನ ಇದ್ರ ಬಗ್ಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಈಗ ಶತ್ರು ಯಾರಿಗೆ ತಾನೇ ಇಲ್ಲ, ತುಂಬ ಜನಕ್ಕೆ ಶತ್ರು ಇದ್ದಾರೆ ಸ್ನೇಹಿತರೆ. ಈಗ ಅಕ್ಕಪಕ್ಕ ಮನೆಯವರೇ ಆಗಿರ್ಬೋದು, ಒಂದು ನೀರಿನ ವಿಚಾರಕ್ಕೆ, ಬೇರೆ ಎಲ್ಲ ರೀತಿ ದುಡ್ಡಿನ ವಿಚಾರ ಯಾವುದೇ ಆಗ್ಬೋದು, ಅವನು ಬೆಳೀತಾವನೆ, ಅವನು ಉದ್ಧಾರ ಆಗ್ತಾನೆ, ಇದಕ್ಕೂ ತುಂಬ ಇದು ಮಾಡಿರ್ತಾರೆ. ಅಂಥವ್ರನ್ನ ಬಾಯಿ ಕಟ್ಟಾಕೋದಕ್ಕೆ, ಅವರು ನಮ್ಮ ವಿಷಯಕ್ಕೆ ಬರ್ದೇ ಅವ್ರದ್ದು ಏನಿದೆಯೋ ಆ ವಿಷಯ ನೋಡ್ಕೊಂಡು ಹೋಗೋದಕ್ಕೆ ಅವ್ರಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಅದ್ರ ಬಗ್ಗೆ ಇಂದು ನಾನು ನಿಮಗೆ ವಿಡಿಯೋ ಬಿಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಮುಂದೆ ಬಿಡೋ ವಿಡಿಯೋಗಳು ನಿಮಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ಹತ್ರ ಬಂದು ತಲುಪುತ್ತೆ. ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಹೇಳಿ ಶೇರ್ ಮಾಡೋದಕ್ಕೆ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡೋದಕ್ಕೆ ಹೇಳಿ ಸ್ನೇಹಿತರೆ. ಈ ಶತ್ರು ಸ್ತಂಭನ ಇದಕ್ಕೆ ಮುಖ್ಯವಾಗಿ ನಮಗೆ ಅವ್ರ ಹೆಸರು ಬೇಕಾಗುತ್ತೆ ಸ್ನೇಹಿತರೆ. ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಇದನ್ನು ಯಾರಂದ್ರೆ ಅವ್ರ ಮೇಲೆ ಪ್ರಯೋಗ ಮಾಡಬೇಡಿ. ನಿಮಗೆ ಎಲ್ಲ ದಿಕ್ಕು ಮುಚ್ಚೋಗಿದಾಗ, ಯಾವುದೇ ದಾರಿ ಕಾಣದೇ ಇದ್ದಾಗ ಅಂಥ ಟೈಮಲ್ಲಿ ಮಾತ್ರ ಇದನ್ನು ಪ್ರಯೋಗ ಮಾಡಿ ಸ್ನೇಹಿತರೆ. ಯಾಕೆಂದರೆ ಇದು ತುಂಬ ಅಂದರೆ ತುಂಬ ಮಹಾರುದ್ರಿ ತಾಯಿದು, ರುದ್ರಮ್ಮ ತಾಯಿದು ಮಂತ್ರ ಇದು, ತುಂಬ ಪವರ್ಫುಲ್ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಕೇವಲ ಅವರ ಹೆಸರು. ಅವರ ಹೆಸರನ್ನು ತಗೊಳ್ಳಿ, ಮತ್ತು ಒಂದು ಕಪ್ಪು ಬಟ್ಟೆ ಬೇಕಾಗುತ್ತೆ, ಮತ್ತು ಒಂದು ಮೊಟ್ಟೆ ಬೇಕಾಗುತ್ತೆ ಸ್ನೇಹಿತರೆ. ತಗೊಂಡು ಬಂದು ದಕ್ಷಿಣ ದಿಕ್ಕಿಗೆ ಕೂರ್ಬೇಕು ಸ್ನೇಹಿತರೆ. ಕೆಳಗಡೆ ಕಪ್ಪು ಬಟ್ಟೆ ಹಾಸ್ಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ ಸ್ನೇಹಿತರೆ. ನಾನು ಏನು ಕೊಡ್ತೀನೋ ಆ ಮಂತ್ರನ 108 ಸಾರಿ ಜಪ ಮಾಡಿ ಸ್ನೇಹಿತರೆ. ಸೊ ನಿಂಬೆ ಹಣ್ಣಿನ ಮೇಲೆ, ಸಾರಿ ಮೊಟ್ಟೆ ಮೇಲೆ, ಅದೇನು ನೀವು ಮೊಟ್ಟೆ ತಂದಿರ್ತೀರ, ನಿಮ್ಮ ಮುಂದೆ ಇಟ್ಕೊಂಡಿರ್ತೀರ, ಆ ಮೊಟ್ಟೆ ಮೇಲೆ ಅವ್ರ ಹೆಸರು ಬರೀರಿ ಸ್ನೇಹಿತರೆ. ಮಾರ್ಕರ್ ಪೆನ್ನಲ್ಲಿ ಬರೆದು ನಿಮ್ಮ ಮುಂದೆ ಇಟ್ಕೊಳ್ಳಿ. ಇಟ್ಕೊಂಡು ನಾನೀಗ ಕೊಡೋ ಮಂತ್ರನ 108 ಸಾರಿ ಜಪ ಮಾಡಿ, ಮೊಟ್ಟೆ ಮೇಲೆ ಅಂತ 3 ಸಾರಿ ಊದಿ ತಗೊಂಡೋಗಿ ಎಲ್ಲರೂ ಸ್ಮಶಾನದಲ್ಲಿ ಒಡೆದು ಬನ್ನಿ ಸ್ನೇಹಿತರೆ. ಹಿಂದೆ ತಿರುಗಿ ನೋಡಬೇಡಿ. ಆಮೇಲೆ ನೋಡಿ ಸ್ನೇಹಿತರೆ, ಅವ್ರ ಪಾಡು ಏನಾಗುತ್ತೆ. ವಾದ ಮಾಡ್ತೀನಿ ಸ್ನೇಹಿತರೆ, ಚಾಲೆಂಜ್ ಮಾಡ್ತೀನಿ. ತುಂಬ ತುಂಬ ಇದಾಗ್ಬಿಡ್ತಾರೆ ಸ್ನೇಹಿತರೆ.
ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ಮಹಾರುದ್ರಾಯ ಶತ್ರುಸ್ತಂಭನಂ ಅಮುಕಂ ಕುರು ಕುರು ಸ್ವಾಹ ಫಟ್. ಅಮುಕಂ ಅನ್ನೋ ಜಾಗದಲ್ಲಿ ಶತ್ರುವಿನ ಹೆಸರು ಬರಿಬೇಕು ಸ್ನೇಹಿತರೆ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ, ಉಚ್ಚಾರಣೆ ಕರೆಕ್ಟಾಗಿರಲಿ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ಮಹಾರೌದ್ರಾಯ ಶತ್ರುಸ್ತಂಭನಂ ಅಮುಕಂ ಕುರು ಕುರು ಸ್ವಾಹ ಫಟ್. ಇದನ್ನು ಕರೆಕ್ಟಾಗಿ ಹೇಳಿ ಜಪ ಮಾಡಿ ಮೊಟ್ಟೆಗೆ ಊದಿ ತಗೊಂಡೋಗಿ ಸ್ಮಶಾನದಲ್ಲಿ ಒಡೆದು ಹಿಂದೆ ತಿರುಗದೆ ಬನ್ನಿ ಸ್ನೇಹಿತರೆ. ಮನೆಗೆ ಬರೋಕ್ಕೆ ಮುಂಚೆ ಕಾಲು ಕೈ ತಗೊಂಡು ಮನೆ ಒಳಗಡೆ ಹೋಗಿ ತೊಳ್ಕೊಂಡು ಆಮೇಲೆ ನೋಡಿ ಸ್ನೇಹಿತರೆ ಏನಾಗುತ್ತೆ. ನಮಸ್ಕಾರ ಸ್ನೇಹಿತರೆ.